ನಿಮಗೆ ಮಹಾರಾಷ್ಟ್ರದ ಮುಂಬೈ ಮರಾಠಿಯವರ usal ಮತ್ತು ಕಡಕ್ ಪಾವ್ ತಿಂದು ಗೊತ್ತಿದೆಯೇ? ಮಹಾರಾಷ್ಟ್ರದ ಮುಂಬೈನಲ್ಲಿ usal ಮತ್ತು ಕಡಕ್ ಪಾವ್ ತಿನ್ನದೆ ಬೆಳಗಾಗುವುದೇ ಇಲ್ಲ. usal pav ಎಂದರೆ ಮುಂಬೈ ಜನರಿಗೆ ಅಷ್ಟೊಂದು ಇಷ್ಟ. ಕನ್ನಡಿಗರಾದ ನಮಗೆ ಇಡ್ಲಿ ದೋಸೆಗಳು ಇದ್ದಂತೆ. ಮಹಾರಾಷ್ಟ್ರದ ಜನರು ಖಾರದ usal ಮತ್ತು 2 ತುಂಡು ಕಡಕ್ ಪಾವ್ ಜೊತೆಗೆ 1 ಕಪ್ ಖಡಕ್ ಜಿಂಜರ್ ಮಸಾಲಾ ಟೀ ಕುಡಿದೇ ದಿನದ ಆರಂಭವನ್ನು ಮಾಡುತ್ತಾರೆ. ನಾನು ಮುಂಬೈಗೆ ನನ್ನ ಅಣ್ಣಂದಿರ ಮನೆಗೆ ಹೋದಾಗಲೆಲ್ಲ ತಿನ್ನಬೇಕಾಗಿರುವ ತಿನಿಸುಗಳ ಪಟ್ಟಿಯಲ್ಲಿ ಮೊದಲನೆಯ ಆದ್ಯತೆ usal pav ಆಗಿರುತ್ತದೆ. ಅಪರೂಪದಲ್ಲಿ ಇದನ್ನು ತಿನ್ನುವ ನಮಗೆ ತುಂಬ ಖಾರವಿರುವ ಉಸಳನ್ನು ತಿನ್ನುವುದು ಕೂಡ ಒಂದು ಹರಸಾಹಸವೇ ಸರಿ. ಯಾಕೆಂದರೆ ಉಸಳನ್ನ ಇನ್ನೊಂದು ರೂಪ ಖಾರ ಖಾರ ಎಂದರ್ಥ. ಇದನ್ನು ತಿಂದು ಅಭ್ಯಾಸವಿಲ್ಲದವರು ಮೊದಲ ಬಾರಿಗೆ ಇದನ್ನು ತಿನ್ನುವಾಗ ಕಣ್ಣಿನಿಂದ ನೀರು ಕೂಡ ಬರಬಹುದು. ಅಷ್ಟು ಖಾರವಿದ್ದರೂ ಅದು ಅಷ್ಟೇ ಅದ್ಭುತ ರುಚಿಯಿಂದ ಕೂಡಿರುತ್ತದೆ. ನನಗಂತೂ usal pav ತಿನ್ನದೆ ಮುಂಬೈನಿಂದ ವಾಪಸ್ ಊರಿಗೆ ಬರಲಾಗುವುದೇ ಇಲ್ಲ, ಅಷ್ಟೊಂದು ಇಷ್ಟ ನನಗೆ. ಅದಕ್ಕೆಂದೇ ನಾನು ಈ ಬಾರಿ ಮುಂಬೈಗೆ ಹೋದಾಗ usal ಮಾಡುವುದನ್ನು ಕಲಿತುಕೊಂಡು ಬಂದಿದ್ದೇನೆ. ಆತ್ಮೀಯರೇ, ನಾನು ಚಂದ್ರಮತಿ ಎಸ್ ರಾವ್. ಎಲ್ಲರಿಗೂ ನನ್ನ ವಂದನೆಗಳು. ಸರಿ, ಮಹಾರಾಷ್ಟ್ರದ ಇಂತಹ ಜನಪ್ರಿಯವಾದ ಉಸಳನ್ನು ಹೇಗೆ ಮಾಡುವುದೆಂದು ನಿಮಗೂ ತಿಳಿಸಿಕೊಡುತ್ತೇನೆ. usal ಮಾಡಲು ಬೇಕಾಗಿರುವ ಸಾಮಗ್ರಿಗಳು ಮುಖ್ಯವಾಗಿ ಬಿಳಿ ಬಟಾಣಿ. ಇಲ್ಲಿ ಅರ್ಧ ಕೆಜಿ ಬಿಳಿ ಬಟಾಣಿಯನ್ನು ತೆಗೆದುಕೊಂಡಿದ್ದೇನೆ. ಸಣ್ಣ ಕಪ್ನಲ್ಲಿ 1 ಕಪ್ ತೊಗರಿಬೇಳೆ, ಅದಕ್ಕೆ 4 ದೊಡ್ಡ ಈರುಳ್ಳಿ, 2 ಗೆಡ್ಡೆ ಜಜ್ಜಿದ ಬೆಳ್ಳುಳ್ಳಿ, 4 ಹಸಿಮೆಣಸು, 1 ಚಮಚ ಸಾಸಿವೆ, ಅರ್ಧ ಚಮಚ ಅರಸಿನ ಹುಡಿ, 2 ಚಮಚ ಕಾಶ್ಮೀರಿ ತೀಕಾಲಾಲ್ ಮೆಣಸಿನ ಹುಡಿ, 2ರಿಂದ 3 ಚಮಚ usal ಮಸಾಲ, 2 ಚಮಚ ಜೀರಿಗೆ ಮತ್ತು ಕೊತ್ತಂಬರಿ ಹುಡಿ, ಕೊತ್ತಂಬರಿ ಸೊಪ್ಪು ಮತ್ತು ಕರಿಬೇವಿನ ಸೊಪ್ಪು ಹಾಗೂ ಒಗ್ಗರಣೆಗೆ 1 ಕಪ್ ರಿಫೈನ್ಡ್ ಎಣ್ಣೆ. ಇಲ್ಲಿ ತೆಂಗಿನ ಎಣ್ಣೆಗಿಂತ ರಿಫೈನ್ಡ್ ಎಣ್ಣೆ ಬಳಸಿದರೆ ರುಚಿ ಜಾಸ್ತಿ. ರುಚಿಗೆ ತಕ್ಕಷ್ಟು ಉಪ್ಪು. ಬೆಳಿಗ್ಗೆ usal ಮಾಡಬೇಕಾದರೆ ಬಿಳಿ ಬಟಾಣಿಯನ್ನು ಹಿಂದಿನ ದಿನದ ರಾತ್ರಿಯೇ ನೀರಿನಲ್ಲಿ ನೆನೆಯಲು ಹಾಕಬೇಕು. ಅದು ನೀರಿನಲ್ಲಿ 7 ಗಂಟೆಯಾದರೂ ನೆನೆಯಬೇಕು. ತೊಗರಿಬೇಳೆಯನ್ನು ಬೆಳಿಗ್ಗೆ ಅರ್ಧ ಗಂಟೆ ನೆನೆಸಿದರೆ ಸಾಕಾಗುತ್ತದೆ. ನೆನೆಸಿದ ಬಟಾಣಿ, ತೊಗರಿಬೇಳೆ ಹಾಗೂ ಹಸಿಮೆಣಸನ್ನು ಕುಕ್ಕರ್ನಲ್ಲಿ ಹಾಕಿ 3 ವಿಸಿಲ್ ಕೂಗಿಸಬೇಕು. ಖಾರ ಕಡಿಮೆ ತಿನ್ನುವವರು 4 ಹಸಿಮೆಣಸಿನ ಬದಲಿಗೆ 2 ಹಸಿಮೆಣಸನ್ನು ಹಾಕಬಹುದು. ಖಾರ ಬೇಡವೇ ಎಂದರೆ ಹಾಕದಿದ್ದರೂ ನಡೆಯುತ್ತದೆ. usal ಮಸಾಲ ಕೂಡ ಖಾರವಿದೆ, ಕಾಶ್ಮೀರಿ ಮೆಣಸಿನ ಹುಡಿ ಕೂಡ ಇದೆ. ಹಾಗೆಂದು ಬರೀ ಸಪ್ಪೆ ಮಾಡಿದರೆ ಅದು usal ಅನಿಸುವುದಿಲ್ಲ, ಸ್ವಲ್ಪ ಖಾರವಿರಲೇಬೇಕು. ಕುಕ್ಕರಿಗೆ ವಿಸಿಲ್ ಬರುವುದರೊಳಗೆ 2 ಗೆಡ್ಡೆ ಬೆಳ್ಳುಳ್ಳಿಯನ್ನು ಸಿಪ್ಪೆ ಸುಲಿದು ಹದವಾಗಿ ಜಜ್ಜಿ ಇಡೋಣ.
4 ಈರುಳ್ಳಿಯನ್ನು ಸಪುರವಾಗಿ ಕತ್ತರಿಸಿಡೋಣ. ಬೇಕಾಗಿರುವ ಎಲ್ಲ ಸಾಮಗ್ರಿಗಳನ್ನು ಮೊದಲೇ ತೆಗೆದಿಟ್ಟುಕೊಳ್ಳಬೇಕು. ಈಗ ಕುಕ್ಕರ್ನ ಬಿಸಿ ಆರಿ ತಣ್ಣಗಾಗಿದೆ. ಬಟಾಣಿ ಮತ್ತು ಬೇಳೆ ಸರಿಯಾಗಿ ಬೆಂದಿದೆ. ತಿನ್ನುವಾಗ ಬಟಾಣಿ ಬಾಯಿಗೆ ಸಿಗಬೇಕು. ಈಗ ಒಗ್ಗರಣೆಗೆ ಇಡೋಣ. ದಪ್ಪ ತಳದ ಪಾತ್ರೆಯಲ್ಲಿ ಎಣ್ಣೆ ಹಾಕಿಕೊಂಡು ಬಿಸಿ ಮಾಡೋಣ. ಎಣ್ಣೆ ಚೆನ್ನಾಗಿ ಬಿಸಿಯಾದಾಗ ಮೊದಲು 1 ಚಮಚ ಸಾಸಿವೆ ಹಾಕಿ ಅದು ಸಿಡಿದ ನಂತರ ಜಜ್ಜಿದ ಬೆಳ್ಳುಳ್ಳಿಯನ್ನು ಹಾಕಿ ಹುರಿಯಬೇಕು. ಬೆಳ್ಳುಳ್ಳಿಯು ಸ್ವಲ್ಪ ಬಣ್ಣ ಬದಲಾಗುತ್ತಿದ್ದಂತೆಯೇ ಕತ್ತರಿಸಿಟ್ಟ ಈರುಳ್ಳಿಯನ್ನು ಸೇರಿಸಿ ಎಣ್ಣೆಯಲ್ಲಿ ಬಾಡಿಸುವುದು. ಉಸಳಿಗೆ ಸ್ವಲ್ಪ ಎಣ್ಣೆ ಜಾಸ್ತಿಯೇ ಇಡಬೇಕು. ಉಸಳಿನ ಮೇಲೆ ಕೆಂಪಗೆ ಎಣ್ಣೆ ತೇಲುತ್ತಿದ್ದರೇನೆ usal ಸರಿಯಾಗಿದೆ ಎಂದರ್ಥ. ಈರುಳ್ಳಿ ಸ್ವಲ್ಪ ಗುಲಾಬಿ ಬಣ್ಣಕ್ಕೆ ತಿರುಗುತ್ತಿದ್ದಂತೆ 2 ಎಸಳು ಕರಿಬೇವನ್ನು ತೊಳೆದುಕೊಂಡು ಹಾಕಬೇಕು. ಒಗ್ಗರಣೆ ಸೊಪ್ಪಿನ ಸಣ್ಣ ಘಮವು ಉಸಳಿನ ರುಚಿಯನ್ನು ಹೆಚ್ಚಿಸುತ್ತದೆ. ಕರಿಬೇವನ್ನು ಕೂಡ ಎಣ್ಣೆಯಲ್ಲಿ ಸರಿಯಾಗಿ ಹುರಿಯಬೇಕು. ಈಗ ಒಂದೊಂದೇ ಮಸಾಲೆಗಳನ್ನು ಸೇರಿಸಿಕೊಳ್ಳೋಣ. ಮೊದಲು usal ಮಸಾಲವನ್ನು ಸೇರಿಸೋಣ. ಆನ್ಲೈನ್ನಲ್ಲಿ ಈ ಮಸಾಲೆ ಕೂಡ ದೊರಕುತ್ತದೆ. ಸೋಲಾಪುರಿ ಕಾಂದ ಮಸಾಲ, ಮಾಲ್ವಾಣಿ ಮಸಾಲ ಕೂಡ ಹಾಕಿ ಮಾಡಿದರೆ ಇದರ ರುಚಿ ಉಸಳಿನ ಹತ್ತಿರ ಹತ್ತಿರ ಬರುತ್ತದೆ. ನಂತರ 2 ಚಮಚ ಕಾಶ್ಮೀರಿ ತೀಕಾಲಾಲ್ ಮೆಣಸಿನ ಹುಡಿಯನ್ನು ಸೇರಿಸೋಣ. ಬಟಾಣಿಯ ಅಳತೆಗೆ ಈ ಖಾರ ಸರಿಯಾಗಿದೆ. ಧನಿಯಾ ಮತ್ತು ಜೀರಾ ಪೌಡರನ್ನು ಸೇರಿಸೋಣ. ಅರಸಿನ ಹುಡಿ ಮತ್ತು ರುಚಿಗೆ ಬೇಕಷ್ಟು ಉಪ್ಪಿನ ಹುಡಿ ಸೇರಿಸಿಕೊಳ್ಳೋಣ. ಮೊದಲಿಗೆ ಹೆಚ್ಚು ಉಪ್ಪು ಸೇರಿಸಬಾರದು. ರುಚಿ ನೋಡಿಕೊಂಡು ಮತ್ತೆ ಬೇಕಾದರೆ ಹಾಕಬಹುದಲ್ಲ. ಸರಿಯಾಗಿ ಮಿಕ್ಸ್ ಮಾಡೋಣ. ಈಗ ಕುಕ್ಕರಿನಲ್ಲಿ ಬೇಯಿಸಿಟ್ಟ ಬಟಾಣಿ ಹಾಗೂ ತೊಗರಿಬೇಳೆ ಮತ್ತು ಹಸಿಮೆಣಸು ಇದರ ಮಿಶ್ರಣವನ್ನು ಪಾತ್ರೆಗೆ ಸೇರಿಸಿಕೊಂಡು ಸೌಟಿನಿಂದ ಕೈಯಾಡಿಸುತ್ತಾ ಕುದಿಯಲು ಬಿಡಬೇಕು. ಈ ಹಂತದಲ್ಲಿ ಮತ್ತೊಮ್ಮೆ ಉಪ್ಪು ಸರಿಯಾಗಿದೆಯೇ ಎಂದು ರುಚಿ ನೋಡಬೇಕು. ಯಾವುದೇ ಕಾರಣಕ್ಕೂ ತಳ ಹತ್ತಲು ಬಿಡಬಾರದು. ತೊಗರಿಬೇಳೆ ಬಲು ಬೇಗನೆ ತಳ ಹಿಡಿದು ಸೀದು ಹೋಗುತ್ತದೆ. 4-5 ಕುದಿ ಬಂದ ನಂತರ ಸಪೂರವಾಗಿ ಕತ್ತರಿಸಿಟ್ಟ ಕೊತ್ತಂಬರಿ ಸೊಪ್ಪು ಹಾಕಿದರೆ ಮುಂಬಯಿಯ ಫೇಮಸ್ usal ರೆಡಿಯಾಯಿತು. ಮುಂಬೈನ ಹಾಗೆ ಖಡಕ್ ಪಾವ್ ಇಲ್ಲಿ ದೊರೆಯದಿದ್ದರೂ ನರಂ ಪಾವ್ ದೊರಕುತ್ತದೆ. ಬೆಣ್ಣೆ ಅಥವಾ ತುಪ್ಪ ಹಚ್ಚಿ ತವಾದ ಮೇಲೆ ಕಾಯಿಸಿಕೊಂಡು usal ಜೊತೆ ತಿನ್ನಬಹುದು. ಈರುಳ್ಳಿ ಚೂರು, ಬೆಳ್ಳುಳ್ಳಿ ಚಟ್ನಿಯನ್ನು ಸೇರಿಸಿಕೊಳ್ಳಬಹುದು. ಉಸಳಿಗೆ ಚೌ ಚೌ ಮತ್ತು ಸಪುರವಾಗಿ ಕತ್ತರಿಸಿದ ಈರುಳ್ಳಿ ಮತ್ತು ಟೊಮೆಟೊ ಚೂರನ್ನು ಸೇರಿಸಿದರೆ ಅದನ್ನು misal ಎನ್ನುತ್ತಾರೆ. ಇದು ಕೂಡ ತಿನ್ನಲು ಬಲು ರುಚಿ. ಮಡಿಕೆ ಕಾಳನ್ನು ಮೊಳಕೆ ಬರಿಸಿ usal ಮಾಡುತ್ತಾರೆ. ಆತ್ಮೀಯರೇ, usal ಮತ್ತು misal ಎಂದರೇನೆಂದು ತಿಳಿಯಿತಲ್ಲವೇ? ಮಾಡಿ ತಿಂದು ನೋಡಿದರೇನೇ ರುಚಿ ಗೊತ್ತಾಗುವುದು. ಖಂಡಿತವಾಗಿ ಇದನ್ನು ಎಲ್ಲರೂ ಇಷ್ಟಪಡುತ್ತೀರಾ. ದೋಸೆ, ಚಪಾತಿ, ರೊಟ್ಟಿ, ಅದರಲ್ಲೂ ನೀರು ದೋಸೆಯೊಂದಿಗೆ ಬಹಳ ಸೊಗಸಾಗಿರುತ್ತದೆ. ನಿಮಗೆ ನಾನು ಹೇಳಿದ usal recipe ಇಷ್ಟವಾದರೆ ನನ್ನ Krishnaarpitam ಚಾನಲನ್ನು ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರಿಗೂ ತಿಳಿಯಲು ಅವಶ್ಯವಾಗಿ ಶೇರ್ ಮಾಡಿರಿ. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.